ಜೋರಾದ ಚಪ್ಪಾಳೆ ಒಂದ್ಸಾರಿ ತಮ್ಮೆಲ್ಲರಿಂದ ಇರಲಿ. ತಮ್ಮೆಲ್ಲರ ಸ್ಫೂರ್ತಿ ತುಂಬಿದ ಚಪ್ಪಾಳೆ ಕಾರ್ಯಕ್ರಮಕ್ಕೆ ಶೋಭೆಯನ್ನ ತರಲಿ. ನಾವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಹೀಗೆ ಸಹಕಾರವನ್ನ ನೀಡಿ ಈ ಸಮಾವೇಶವನ್ನ, ಜಾಗೃತಿ ಕಾರ್ಯಕ್ರಮವನ್ನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ.
ದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕನ್ನಡ ಕಳೆಯ ಕೆಚ್ಚೇವು. ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು, ತೆರೆದೇವು ಮನವ, ಎರೆದೇವು ಒಲವ.
ಅರ್ಹತೆಗೆ ಅನುಗುಣವಾಗಿ. ಮೊದಲೇ ಹಾಗಲ್ಲ, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, I A S ಆಗ್ಬೋದು, I P S ಆಗ್ಬೋದು, ಯಾವುದಕ್ಕೂ ಕೊರತೆ ಇಲ್ಲ. ನಿಮ್ಮ ಜೊತೆ ಸರ್ಕಾರ ಇದೆ, ಜನಪ್ರತಿನಿಧಿಗಳಿದ್ದಾರೆ, ಸಮಾಜ ಇದೆ. ಮೊದಲೇ ಹಾಗಲ್ಲ, ಮೊದಲೇ ಅವರವರಿಗೆ ಅವರವರೇ ಯೋಚನೆ ಮಾಡಿ ಅಥವಾ ಏನು ಸಾಧ್ಯ ಆಗದೆ ಶಿಕ್ಷಣದಿಂದ ವಂಚಿತರಾದಷ್ಟು ವಂಚಿತರಾದವರು ಬಹಳಷ್ಟು ಜನ ಇದ್ರು. ಈಗ ಆಗಲ್ಲ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಇಲ್ಲಿ ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಮಕ್ಕಳಿಗೆ ಯಾರು.
ಇವತ್ತು ಬಹಳಷ್ಟು ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಮೀನುಗಾರರಿಗೆ ಮನೆಗಳಾಗಿರ್ಬೋದು, ಮೀನಿನ ಮನೆಗಳಾಗಿರ್ಬೋದು ಮತ್ತು ಸಾಗರದಲ್ಲಿ ಸಮುದ್ರದಲ್ಲಿ ಓಡಾಡಲು ಹಡಗುಗಳಿಗೆ ವಿಶೇಷವಾದಂಥ ಅನುದಾನ, ವಿಶೇಷವಾದಂಥ ಇನ್ಸೂರೆನ್ಸ್, ವಿಶೇಷವಾದಂಥ ಅವರಿಗೆ ಡೀಸೆಲ್ ಪೆಟ್ರೋಲ್ ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಅವರು ಅವಧಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇಲ್ಲಿವರೆಗೆ ಯಾವ ಮೀನುಗಾರ ಸಚಿವರು ಮಾಡಲಾರಂಥ ಕೆಲಸ ಇವತ್ತು ಅವ್ರು ಮಾಡಿ ಕರ್ನಾಟಕ ರಾಜ್ಯದ ಗಳಿಸಿದಂಥ ಮಂಗಳ ವೈದ್ಯರವರಿಗೆ ವಿಶೇಷವಾದ ಸನ್ಮಾನ, ಜೋರಾಗಿ ಚಪ್ಪಾಳೆ ಹಾಕೋದ್ರ ಮುಖಾಂತರ ಅವರಿಗೆ ನಾವು ಭಕ್ತಿಪೂರ್ವಕ ಅಭಿನಂದನೆ. ದಯಮಾಡಿ.